ನೋಡಿ ಸ್ನೇಹಿತರೆ, ನಾವು ಏನು ಕೆ ಬೇನಹಳ್ಳಿ ಭೂತ ಈ ಒಂದು ಕುರಿದು ವಿಡಿಯೋ ಮಾಡಬೇಕಾದ್ರೆ ಮೈಕಿಂದು ಸಮಸ್ಯೆ ಆಗಿರುತ್ತೆ, ಹಾಗಾಗಿ ಮೈಕ್ ಆನ್ ಆಗಿರೋದಿಲ್ಲ. ಈ ಒಂದು ವಿಡಿಯೋದಲ್ಲಿ ಮೈಕ್ ಯೂಸ್ ಮಾಡಿಲ್ಲ. ದಯವಿಟ್ಟು ವಾಯ್ಸ್ ಸ್ಲೋ ಇದೆ ಅಂತಂದು ಯಾರು ಕೂಡ ಕಮೆಂಟ್ ಮಾಡಬೇಡಿ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕ್ಷಮೆ ಇರಲಿ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ನಿಮಗೆ ಬೇಕಾಗಿರ್ತಕ್ಕಂಥ ಏನೋ ನಿಮ್ಮ ತಲೆಯಲ್ಲಿ ಇರ್ತಕ್ಕಂಥ ಒಂದು ಕೆಲವೊಂದು ವಿಷಯಗಳು ಗೊತ್ತಿಲ್ಲದವು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳಿರ್ತೀವಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದ್ದೀರಾ ಚೆನ್ನಾಗಿದೆ ಅನ್ಕೊಂತೀನಿ. ಅದೇ ರೀತಿ ಬೇನಹಳ್ಳಿ ಭೂತ ಈ ಒಂದು ಕುರಿದು ವಿಡಿಯೋ ಮಾಡ್ತಾ ಇದ್ದೀವಿ. ಕುರಿಗಳು ಸತ್ವು, ಸ್ಟ್ರಕ್ಕಾಗಿ ಬಿದ್ವು, ಕಾಲೋದ್ವು ಅಂತ ಎಷ್ಟೋ ಜನ ಹೇಳಿದ್ರು ಕೂಡ ಮತ್ತೆ 15 ದಿವಸ ಬಿಟ್ಟು ಕಣ ಹೊಡೆದಿರ್ತಕ್ಕಂಥ ಬೇನಹಳ್ಳಿ ಭೂತ. ಈ ಕುರಿನ ಎಷ್ಟಕ್ಕೆ ತಂದಿದ್ರು, ಯಾರ ಥರ ತಂದಿದ್ರು, ಹೆಂಗೆ ಆಡಿತ್ತು, ಎಷ್ಟು ಕಣ ಮಾಡಿದೆ, ಎಲ್ಲ ಈ ಒಂದು ವಿಡಿಯೋನ ಮಾಡ್ತಾ ಇರ್ತೀವಿ. ಇಲ್ಲಿದೆ ನೋಡ್ರಿ, ಇದೇ ಕುರಿ, ಇದೇ ಬೇನಹಳ್ಳಿ ಭೂತ ಅಂತ. ಕುರಿ 10 ಅಲ್ಲ 15 ಸಲ ಸ್ಟ್ರಕ್ಕಾಗಿ ಬಿದ್ದು ಕಾಲೋಗಿ ಕುರಿ ಬದುಕಲ್ಲ ಅಂತಂದರು ಮತ್ತೆ 15 ದಿವಸ ಬಿಟ್ಟು ಕಣ ಮಾಡಿರ್ತಕ್ಕಂಥ ಕುರಿ ನಮ್ಮ ಭಾಗದಲ್ಲಿ ಯಾವುದಾದ್ರೂ ಇದ್ದರೆ ಸತತ 11 ಕಣದಲ್ಲಿ ಪ್ರಥಮ ಸ್ಥಾನ, ಅದೇ ರೀತಿ ಒಂದು 4 ಕಣ ದ್ವಿತೀಯ ಸ್ಥಾನ, ಅದೇ ರೀತಿ ಒಂದು 3 ಕಣ ತೃತೀಯ ಸ್ಥಾನ. ಮನ ಮೆಚ್ಚುವಂಥ ಆಟ ಆಡ್ತಕ್ಕಂಥ ಈ ಒಂದು ಭೂತ, ಈ ಒಂದು ಟೂರ್ನಿಯ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ಭೂತ ಅಂತಂದು ನೋಡ್ರಿ, ಅಮ್ಮನ ಪ್ರೀತಿಗೆ ಯಾವ ರೀತಿಯಾಗಿ ಪ್ರಾಣಿ ಕುರಿ ನಾವು ಮುಟ್ಟಿದ್ರೆ ಮುಟ್ಟಿಸ್ಕೊಳ್ಳಲ್ಲ, ನಮಗೆ ಹೊಡೆಯುತ್ತೆ. ಆದರೆ ನೋಡ್ರಿ, ತಾಯಿ ಪ್ರೀತಿ ಅಂದರೆ ಯಾವ ಪ್ರಾಣಿನೂ ಬೇಕಾದರೂ ಮಗು ಥರ ಮಾಡುತ್ತೆ ಅನ್ನೋಕ್ಕೆ ಇದು ಒಂದು ಉದಾಹರಣೆ. ನೋಡ್ರಿ, ಪ್ರೀತಿ ಎಷ್ಟಿರಬಹುದು ಆ ಮೂಕ್ ಪ್ರಾಣಿಗೂ ಗೊತ್ತಾಗುತ್ತೆ. ಕುರಿ ನಿಜ, ನಾನು ಸುಳ್ಳು ಹೇಳ್ತಾ ಇಲ್ಲ, ಕುರಿ ನಾವೆಲ್ಲ ಮುಟ್ಟಿದ್ರೆ ಮುಟ್ಸ್ಕೊಳ್ಳಲ್ಲ. ನಮ್ಮ ಲೋಕಣ್ಣ ಅಂತಂದು ಮತ್ತು ಅವ್ರ ತಾಯಿಯವರು ಇವರೇ ಸಾಕಿರೋದು ಕುರಿನ. ಅಣ್ಣ ನಮಸ್ತೆ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ, ನೀವು ಕುರಿ ಫೀಲ್ಡಿಗೆ ಯಾವಾಗಿಂದ ಬಂದಿರೋದಣ್ಣ? ನಿಮ್ಮ ಅಪ್ಪಾಜಿಯವ್ರ ಕಾಲದಿಂದ ಸಾಕಿದ್ದೀರಾ ಅಥವಾ ಇತ್ತೀಚೆಗೆ ಸಾಕಿದ್ದೀರಾ?
ಇತ್ತೀಚೆಗೆ ಬಂದೇವಿ.
ಇತ್ತೀಚೆಗೆ ಬಂದಿರಣ್ಣ.
8 ವರ್ಷ ಆತಣ್ಣ ಬಂದು.
ಅಣ್ಣ, ಇದನ್ನು ಯಾರ ಥರ ತಂದಿರಣ್ಣ ಕುರಿನ?
ಮಸಾಲೆ ಶೇನಾಳ ಇದ್ವಿ.
ಎಷ್ಟಕ್ಕೆ ತಗೊಂಬಂದಿರಣ್ಣ?
ಅಣ್ಣ 54,000 ತಂದಿದ್ವಿ.
54,000ಕ್ಕೆ. ಅಮ್ಮ, 54,000 ದುಡ್ಡು ಕೊಟ್ಟಿದ್ರಲ್ಲ ಅವರು, ನಿಮ್ಮ ಮಗ ನಿಮಗೇನು ಇದಾಗಿದ್ದಲ್ಲ, ಬೇಜಾರಾಗಿದ್ದಲ್ಲ, ಅಷ್ಟಕ್ಕೊಂಡು ರೊಕ್ಕ ಯಾಕೆ ಕೊಡ್ತೀರ ಅಂತ ನೀವು ಹೇಳ್ಬೋದಿತ್ತಲ್ಲ ಅವರಿಗೆ?
ಇಲ್ರಿ, ಬೇಜಾರಾಗಿತ್ತು.
ಅಣ್ಣ, ಮತ್ತೆ ಕುರಿ, ಈ ಕುರಿ ಫಸ್ಟ್ ಕಣಕ್ಕೆ ಹಾಕಿದ್ರಲ್ಲ, ಯಾವ ಕಣಕ್ಕೆ ಹಾಕಿದ್ರಣ್ಣ?
ನಾವು ಫಸ್ಟು ಶಿವಪುರ ಕಣಕ್ಕೆ ಹಾಕಿದ್ವಿ ಅಣ್ಣ. ಶಿವಪುರ ಕಣದಾಗ ಫಸ್ಟ್ನೇ ರೌಂಡ್ ಓಡೋಗ್ಬಿಡ್ತಾ. ಆಮ್ಯಾಕೆ ಜೂಜ್ ಆಡಿದ್ವಿ, ಒಂದು 15 ಜೂಜ್ ಹೊಡೆದ್ವಿ. ಜೂಜ್ ಹೊಡೆದ ಮ್ಯಾಗ ಬನ್ನಿಕೂರು ಕಣಕ್ಕೆ ಹಾಕಿದ್ವಿ. ಬನ್ನಿಕೂರು ಕಣದಾಗ ಮೂರನೇ ರೌಂಡ್ ಕಟ್ಟಾಯ್ತು. ಸೀದಾ ಬನಾಳಿ ಕಣಕ್ಕೆ ಹಾಕಿದ್ವಿ. ಬನಾಳಿ ಕಣದ ಅಲ್ಲಿ ಫಸ್ಟ್ ಆಯ್ತಣ್ಣ.
ಅಣ್ಣ, ಕುರಿ ಇದು ನಿಮ್ಮ ಮನಸ್ಸಿಗೆ ಮೆಚ್ಚುವಂಥ ಆಟ ಯಾವ ಕಣದಲ್ಲಿ ಆಡಿದಣ್ಣ?
ಅಣ್ಣ ಮಸ್ತಿ ಬೆಚ್ಚ ಅಂತ ಕಾಟ ಬನಾಳಿ ಕಣದಾಗ ಅಣ್ಣ ಒಳಾಡ್ತಿದ್ರು.
ಬಾನಹಳ್ಳಿ ಕಣದಾಗ ಆಡಿತಣ್ಣ. ಅಣ್ಣ, ಕುರಿ ಯಾರಾದರೂ ಕೇಳಿದಾರಾ?
ಅಣ್ಣ ಕೇಳ್ಯಾರ.
ಆದ್ರೆ ಇದು ಕೇಳಕತ್ತಾರ, ನಾವು ಕೊಡ್ತಾ ಇಲ್ಲ.
ಅಣ್ಣ, ಎಲ್ಲಿ ಮಟ್ಟ ಕೇಳ್ಯಾರ?
ಅಣ್ಣ, 3.5 ಲಕ್ಷ ಮಾಡೋದು ಕೇಳ್ಯಾರಣ್ಣ.
3.5 ಲಕ್ಷಕ್ಕೆ ನೀವು, ನಾನು ಒಂದು ನಿಮಗೆ ಒಂದೇ ಒಂದು ಮಾತು ಹೇಳ್ತೀನಿ, ಕೇಳ್ತೀರಾ?
ಹೇಳಿ.
3.5 ಲಕ್ಷಕ್ಕೆ ಕೇಳಿದಾರಲ್ಲ, ಕೊಟ್ಟು ನಿಮ್ಮ ತಾಯಿಯವ್ರಿಗೆ ಒಂದು ಚಿನ್ನದ ಸರ ಹಾಕ್ಬಿಟ್ರೆ ಇಡ ನಿಮ್ಮ ತಾಯಿಯವ್ರ ಹತ್ರ ನನ್ನ ಮಗ ಒಂದು ಚಿನ್ನದ ಸರ ಮಾಡಿಸಿದಂದು ಖುಷಿ ಪಡ್ತಾರೆ. ಏನಂತೀರಮ್ಮ?
ಇಲ್ರಿ, ಅದು ಎಲ್ಲಿ ತನಕ ಆಡ್ತೈತೆ ಅಲ್ಲಿ ತನಕ ಆಡ್ಲಿ, ನಮ್ಮ ಮನೆ ಮನೆ ಮಗ ಆಗಿರ್ಲಿ.
ನೋಡ್ಕ್ಯಾ, ಇದು ತಾಯಿ ಪ್ರೀತಿ ಅಂದ್ರ. ಯಾಕಪ್ಪ ಅಂತಂದರೆ ಅವರಿಗೆ ಚಿನ್ನದ ಸರಕ್ಕಿಂತ ಅವ್ರ ಮನೆಗಿರೋ ಚಿನ್ನನೇ ಗ್ರೇಟ್ ಅಂತಾರೆ ನಮ್ಮ ತಾಯಿಯವರು. ಅದೇ ರೀತಿ ಲೋಕಣ, ಈ ಕುರಿನ ನೀವು ಟೂರ್ನಮೆಂಟ್ ಇದ್ದಾಗ ಯಾವ ರೀತಿಯಾಗಿ ರೆಡಿ ಮಾಡ್ತೀರಾ?
ಟೂರ್ನಮೆಂಟ್ ಇದ್ದಾಗ ಒಂದು ವಾರ ಅಂತಂಗೆ ರೆಡಿ ಮಾಡ್ತಾವಣ್ಣ ಅಷ್ಟೇನು. ಮನುಷ್ಯರು ಬಡಿತೈತೆ ಭಾಳ ಅದು. ನಾವೇನು ಹಾಕೋಯಲ್ಲ, ಹಂಗೆ ಬಿಸ್ಲಾಗ ಇರುತ್ತೆ ಮರಿ. ಒಂದು ವಾರದ ಹಂಗೆ ಇಲ್ಲೇ ಮಂದಿ ಮುಂದೆ ಅಡ್ಡಾಡಿಸ್ತಾವಣ್ಣ.
ಅಣ್ಣ, ಮತ್ತೆ ಮೆಡಿಸಿನ್ ಗಿಡಿಸಿನ್ ಏನಾದ್ರು ಯೂಸ್ ಮಾಡ್ತೀರಾ ಕುರಿಗೆ?
ಏನೋ ಎಣ್ಣೆ ಹಾಕ್ತಾವಣ್ಣ, ಮೆಡಿಸಿನ್ ಏನು.
ಎಣ್ಣೆ ಅಷ್ಟೇ ಹಾಕ್ತೀರಾ? ಅದು ಬಿಟ್ಟರೆ ಮತ್ತೇನಿಲ್ಲ. ಅಣ್ಣ, ಮತ್ತೆ ಟೂರ್ನಮೆಂಟ್ ಇದ್ದಾಗ ಯಾವ ರೀತಿಯಾಗಿ ಕುರಿ ರೆಡಿ ಮಾಡ್ತೀರಾ ನೀವು? ಟೂರ್ನಮೆಂಟ್ ಇಲ್ದಾಗ ಯಾವ ರೀತಿಯಾಗಿ ರೆಡಿ ಮಾಡ್ತೀರಾ?
ಟೂರ್ನಮೆಂಟ್ ಇಲ್ಲಾಗ ಏನಲ್ಲ, ದಿವಸ ಬೆಳಗ್ಗೆ 1 ಕೆಜಿ ಕಾಳು ತರ್ತೇವೆ. ನಾವು ಕೆಲ್ಸಕ್ಕೆ ಹೋಗ್ತೇವೆ, ಮನ್ಯಾಗಿರಲ್ಲ. ನಾವು ಅಮ್ಮರ ಮೇವ್ ಕಟ್ಕೊಂತ ಇರ್ತಾರಣ್ಣ.
ಅಮ್ಮ, ನಮಸ್ತೆ ಅಮ್ಮ. ಅಮ್ಮ, ನಿಮಗೆ ಕುರಿ ಮೇಲೆ ಪ್ರೀತಿ ತುಂಬ ಇದೆ ಅನ್ಸುತ್ತಮ್ಮ.
ಮನೆ ಮಗ್ಗಂತ ಹೆಚ್ಚಿಗೆ ನೋಡ್ರಿ.
ಅಮ್ಮ, ಈ ಕುರಿನ ಯಾರಾದರೂ ನಿಮ್ಮ ಮಗನ ಸ್ನೇಹಿತರು ತುಂಬ ಜನ ಇದ್ದಾರಮ್ಮ. ನಾನು ನೋಡ್ದಂಗೆ ಅವ್ರ ಮನೆಯಲ್ಲೆಲ್ಲ ಈ ಕುರಿ ಇರುತ್ತೆ. ಆ ಕುರಿ ಇಲ್ದಾಗ, ಇಲ್ಲದ ಸಮಯದಲ್ಲಿ ನಿಮ್ಗೆ ಏನಾದರೂ ಬೇಜಾರು ಏನಾದರೂ ಆಗುತ್ತಮ್ಮ?
ಬೇಜಾರಾಗಂತದಲ್ರಿ, ನಮಗೆ ಮೇಯಿಸಿ ಚೆನ್ನಾಗಿದ್ರು ಸಾಕು, ಎಲ್ಲಾದ್ರೂ ಏನೋ ಅಂತ ನಾವು.
ಅಮ್ಮ, ಮತ್ತೆ ಮೊನ್ನೆ ಏನೋ ಕಣ ಮಾಡ್ತಾ ಅಂತ ಕೇಳ್ಪಟ್ವಿ. ನೀವು ಕಣ ಮಾಡಿದ್ರಲ್ಲಿ ಏನಾದರೂ ಮಗ ಏನಾದರೂ ಮನೆಗೆ ಏನಾದರೂ ಕೊಡ್ತಾನಮ್ಮ?
ತಗೊಂಬಂದನ್ರಿ, ಮಾಲ್ ತಗೊಂಬಂದ.
ನೋಡ್ರಿ, ಅದು ಅವರ ಮಗನ ಮತ್ತು ತಾಯಿಯ ಪ್ರೀತಿ ಆಗಿರುತ್ತೆ. ಅಮ್ಮ, ಅದೇ ರೀತಿಯಾಗಿ ಮತ್ತೆ ಇದು ಬಿಟ್ಟು ಮತ್ತೆ ಯಾವುದಾದ್ರೂ ಕುರಿ ಸಾಕಿದ್ರಮ್ಮ ಹಿಂದೆ?
ಇಲ್ಲ ಅಣ್ಣ, ಒಂದು ಮರಿ ಸಾಕಿದ್ವಿ ಬೋತ್ ಅಂತ.
ಸಾಕ್ಯಂತನ ಅದಾವ್ರಿ ಮರಿ, ನಾವು ಒಟ್ಟ ಬಿಟ್ಟಿಲ್ಲ, ಸಾಕ್ಯಂತನ ಅದಾವಿ. ಇನ್ನು ಜೂಜಿನ ಕುರಿ ಅಷ್ಟು ನಾವು ಇದನ್ ಮಾಡಿಲ್ಲ, ಹಂಗ ಸಾಬೋನ ಮಾಡ್ತೀವಿ.
ಈ ಮರಿ ಹಚ್ಕೊಂಡಂಗೆ ಈ ಮರಿ ಹಚ್ಕೊಂಡ ಯಾವ ಮರಿನ ಹಚ್ಕೊಂಡಲ್ರಿ. ನಮ್ಮ ಮರಿಯಾರ ಮಂಜಣ್ಣವ್ರು ಆರ ಭಾಳ ಪ್ರಯತ್ನ ಮಾಡಿರೋದು ಈ ಮರಿ ಉಳ್ಸಕ್ಕಾಗಿ. ಆರ ಪುಟ್ ತಿಂಗಳಿಗೆ ನಾಲ್ಕೈದು ಸಲ ಪುಟ್ಟ ಭಜನೆ ಆಗೋದು. ಮಂಜಣ್ಣವ್ರು ಉಳ್ಸ್ಯಾರ, ದಾವಣಗೆರೆ ಪ್ರವೀಣ್ ಅಣ್ಣ ಅಂತ ಅಣ್ಣವ್ರು ಉಳ್ಸ್ಯಾರ ನೋಡ್ರಿ.
ಅಣ್ಣ, ಈ ಕುರಿ ಟೋಟಲ್ ಎಷ್ಟು ಕಣ ಮಾಡಿದೆ ಅಣ್ಣ?
ಟೋಟಲ್ ಒಂದು 10 ಕಣ ಆಗಿದೆ.
ಟೋಟಲ್ ಒಂದು 10 ಕಣ. ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಕುರಿ ಕೇಳಿದ್ರೆ ಕೊಡ್ತೀರಾ?
ಇಲ್ಲ ಅಣ್ಣ, ಕೊಡೋದು ಇಲ್ಲ, ಮನ್ಯಾಗ ಇರ್ಲಣ್ಣ ಖುಷಿಗೆ.
ಅಣ್ಣ, ಮತ್ತೆ ಇದು ಬಿಟ್ಟು ಮತ್ತೆ ಯಾವ ಯಾವ ಕುರಿಗಳು ಇದ್ವು ಅಣ್ಣ ನಿಮ್ಮ ಹತ್ರ ಹಳೆ ಹೆಸರು ಮಾಡಿರೋವು, ಕಣ ಹೊಡೆದಿರೋವು?
ಅಣ್ಣ, ಹಳೆ ಒಂದು ಇತ್ತಣ್ಣ, ಅದು ಪುಟ್ಟ ಜನ ತಿರ್ಕೊಂಡ್ ಬೇರೆ ಮನ್ಯಾಗ ಬಿಟ್ಟಿದ್ದೆ. ಪುಟ್ಟ ಜನ ತಿರ್ಕೊಂತಾನೆ. ಇದು ಒಂದೇ ಇರೋದು ಈ ನಮ್ಮ ಮನ್ಯಾಗ.
ಅಣ್ಣ, ಮತ್ತೆ ನಿಮ್ಮ ಕುರಿ ಆಟ ಆಡಬೇಕಾದ್ರೆ ಸ್ಟ್ರಕ್ ಆಗಿ ಬಿದ್ದಿರುತ್ತೆ, ಕುರಿ ಆಡಲ್ಲ, ಕುರಿ ಬದುಕಲ್ಲ ಅನ್ನೋ ಈ ಟೈಮಲ್ಲಿ ನೀವು ಯಾವುದಾದ್ರೂ ಹೊಸ ಮೆಡಿಸಿನ್ ಏನಾದರೂ ಕಂಡು ಹಿಡಿತೀರಾ, ಇಲ್ಲ ಏನಾದರೂ ತರ್ತೀರಾ, ಇಲ್ಲ ಯಾರ ಹತ್ರ ಇಸ್ಕೊಂಬರ್ತೀರಾ? ಏನಾದರೂ ಹೇಳಿದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೇದಾಗುತ್ತೆ. ಯಾಕಪ್ಪ ಅಂದರೆ
ಏನಲ್ಲ ಅಣ್ಣ, ನಮ್ಮ ಅಣ್ಣ, ನಮ್ಮ ಮಂಜಣ್ಣ, ಅರೇ ಮಂಜಣ್ಣ ಅವರು, ನಮ್ಮ ಪ್ರವೀಣ್ ಅಣ್ಣವ್ರು ಅದ್ ಬಿಟ್ರೆ ಏನಲ್ಲ ಅಣ್ಣ. ಯಾರೋ ಬಂದ್ ಮರಿ ನೋಡ್ಕೊಂತಾರ.
ನಾವು ಕೇಳ್ಪಟ್ಟಂಗೆ ಇಲ್ಲ ಲೋಕಣ್ಣವರು ಬೇರೆ ಮೆಡಿಸಿನ್ ಇದೆ ಅವ್ರ ಹತ್ರ ಹೊಸದು, ಹಂಗಾಗಿ ಆ ಕುರಿಗೆ ಹಾಕ್ತಾರೆ, ರೆಡಿ ಆಗುತ್ತೆ ಅಂತಾರೆ. ಆ ಥರ ಏನಾದರೂ ಮೆಡಿಸಿನ್ ಇದ್ದರೆ ನಮ್ಮ ಸಬ್ಸ್ಕ್ರೈಬರ್ಸಿಗೆ ತೋರಿಸ್ರಿ. ಅವರವ್ ಕುರಿಗಳು ಏನಾದ್ರು ಆದರೆ ನಿಮ್ಮ ಹೆಸರು ಹೇಳ್ತಾರೆ.
ಇಲ್ಲ ಅಣ್ಣ. ಇಲ್ಲ ಅಣ್ಣ, ನಮ್ಮ ಅಣ್ಣ ಮಂಜಣ್ಣ ಅವ್ರಿಗೆ ಬಿಟ್ಟಿರ್ತಾರ ಆರ.
ಅಣ್ಣ, ಮತ್ತೆ ನಿಮ್ಗೆ ಏನಾದರೂ ಆಸೆ ಇದೆನಾ, ಇದೇ ಟೈಪ್ ನಾನು ಕಣ ಮಾಡಬೇಕು, ಇಂಥ ಊರಲ್ಲಿ ಕಣ ಮಾಡ್ಬೇಕಂತಂದು?
ಇಲ್ಲ ಅಣ್ಣ, ನೋಡಕಣ ಅದು ಇರೋದು.
ಮಟ್ಟ ಜಪಾನ ಮಾಡ್ತೀನಿ.
ಅದು ಆಡೋದಿದ್ರೆ ಆಡ್ಲಿ ರೀ, ಅದು ಎಲ್ಲಿ ತನಕ ಆಡ್ತೈತೆ ಆಡ್ಲಿ. ಆಡ್ಲಿದ ಕಾಲಕ್ಕೆ ಅದು ನಮ್ಮ ಮನ್ಯಾಗ ಸುಖವಾಗಿರ್ಲಿ.
ನೋಡ್ರಿ ಸ್ನೇಹಿತರೆ, ಇದು ತಾಯಿಗೆ ತಕ್ಕ ಕುರಿ ಅಂದರೆ ತಪ್ಪಾಗ್ಲಾರ್ದು. ಯಾಕಪ್ಪ ಅಂತಂದರೆ ಅವರು ಕುರಿ ಈ ರೀತಿಯಾಗಿ ಇದ್ರೂ ಕೂಡ ಸಣ್ಣ ಸೈಜು ಕುರಿ ಆಡಲ್ಲ ಅಂತಂದು ಭಾಳ ಜನ ಹೇಳಿದರು. ಅಣ್ಣ, ಕುರಿ ಸಣ್ಣ ಸೈಜು ಅಂತಂದು ಭಾಳ ಜನ ಹೇಳಿದ್ರು. ಇದಕ್ಕೆ ತರಬೇಕಾದ್ರೆ ನಿಮಗೆ ಸಣ್ಣ ಸೈಜೇ ತಂದು ಕಟ್ಟಿದ್ರಲ್ಲ, ಯಾರಾದರೂ ಹೇಳಿದ್ರ ಕುರಿ ಇದು ಮುಂದೆ ಆಡುತ್ತೆ ಹಿಂಗೆ ಅಂತಂದು?
ಇಲ್ಲ ಅಣ್ಣ, ಅದು ಫಸ್ಟಿಗೆ ನಮ್ಮ ಅಣ್ಣ ಪ್ರವೀಣ್ ಅಣ್ಣವ್ರು ತಗೊಂಡ್ ಹೋಗೋ ಒಳ್ಳೇದಾಕತ್ತಿದ್ದ, ಮುಂದೆ ಜಪಾನ ಮಾಡಂದ. ಅದು ತಿಂಗಳಿಗೆ ನಾಲ್ಕೈದು ಸಲ ಫುಟ್ಬಾಲ್ ಮನೆಗೆ ಇರೋ ಮಟ್ಟ ಋಣ ಎಲ್ಲಿ ಮಟ್ಟ ಐತೆ ಅಲ್ಲಿ ಮಟ್ಟ ಇರಲಿ ಅಂತ ಸುಮಾರು ಅಣ್ಣ ಅಂದು.
ಅಣ್ಣ, ಮತ್ತೆ ಸಣ್ಣ ಸೈಜೇ ಕುರಿಗಳು ಕಟ್ತೀರಾ? ಎಲ್ಲರೂ ಕೇಳಿದಪ್ಪ ಅಂದ್ರೆ ಸಣ್ಣ ಸೈಜ್ ಕುರಿಗಳು ನಡೆಯಲ್ಲ, ದೊಡ್ಡ ಸೈಜ್ ಕುರಿಗಳು ನಡೀತಾವು, ಹಂಗೆ ಹಿಂಗೆ ಅಂತ ಇದ್ದಾರೆ.
ಅಣ್ಣ, ಹೆಸರು ನಾನು ನೋಡಿ ದೊಡ್ಡ ಸೈಜ್ ಓಡಾಕ್ತದ, ನಾನು ಸಣ್ಣ ಸೈಜ್ ಹೊಲ್ದಾರಲ್ಲ ಅಣ್ಣ ಹೆಸರು ಮರಿ.
ಅಣ್ಣ, ಮತ್ತೆ ಮೊನ್ನೆ ಇನ್ನೊಂದು ಯಾವುದೋ ಕುರಿ ತೊಗೊಂಬಂದ್ರಿ ಅಂತ ಕೇಳ್ಪಟ್ಟೆ.
ನಾವು ರಾಮನ್ ಅಂತ ಒಂದು ಬಂದ ಅಣ್ಣ
ರಾಮು ಅಂತ ತೊಗೊಂಬಂದಿರ ಅಣ್ಣ, ಅದನ್ನ ಎಷ್ಟಕ್ಕೆ ತೊಗೊಂಬಂದ್ರಿ?
ಅಣ್ಣ, ಅದು 75,000 ಅಣ್ಣ.
ಅಣ್ಣ, ನಿಮಗೆ ಯಾವ ಕುರಿ ಜೊತೆಗೆ ನಿಮ್ಮ ಕುರಿನ ಆಟ ಆಡಿಸ್ಬೇಕಂತ ಆಸೆ ಇದೆ ಅಣ್ಣ?
ಇನ್ನ ಯಾವ ಕುರಿ ಇಲ್ಲ ಅಣ್ಣ, ಕಣದಾಗ ಚೆನ್ನಾಗಿ ಆಡಿರ್ತಾಕ. ನಾವು ಯಾರಿಗೇನು ಜಿದ್ದ ಜಿದ್ದಿ ಇಲ್ಲ, ನಮ್ಮ ಕುರಿ ಎಲ್ಲಾರ ಹೆಸರು ಸಾಕು.
ಅಮ್ಮ, ಮತ್ತೆ ಈ ಕುರಿ ಫೀಲ್ಡಲ್ಲಿ ಜಿದ್ದು ಅಂತಕ್ಕಂಥದ್ದು ಹೋಗ್ತಾ ಇದೆ ಅಮ್ಮ. ಜಿದ್ದು ಮಾಡೋಂಥವ್ರಿಗೆ ನಿಮ್ಮ ಒಂದು ಬುದ್ಧಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ? ಈಗೇನು ಗೊತ್ತಾ, ಈ ಕುರಿ ಇನ್ನೊಂದು ಕುರಿ ಹೊಡೆದಿರುತ್ತೆ, ಈ ಕುರಿ ಹೊಡ್ಸೋಕೆ ಮತ್ತೆ ಅವ್ರು ದುಡ್ಡು ಖರ್ಚು ಮಾಡಿ ಕುರಿ ತಂದು ಜಿದ್ದು ಮಾಡ್ತಾ ಇರ್ತಾರಮ್ಮ. ಅವು ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಮ್ಮ?
ಅಂಥವ್ರಿಗೆ ಬೇಡ ಅಂತಾರೆ ನಾವು.
ಜಿದ್ದು ಮಾಡಬೇಡ್ರಿ ಅಂತ ಹೇಳ್ತೀರಿ.
ಮಾಡಬೇಡ್ರಿ. ನಮ್ಮ ಕುರಿ ಆಡಿದ್ರೆ ಆಡ್ಲಿ, ಆಡ್ಲಿದ್ರ ಮನ್ಯಾಗ ಇರ್ಲಿ ರೀ. ನಾವೇನು ಅದ್ರದ್ದು ಮುಂದೆ ಆಗ್ಬೇಕು ಅನ್ನೋದೇನಿಲ್ಲ ರೀ. ನಮಗೆ ಒಟ್ಟ ಲಕ್ಷ್ಮೀ ದೇವಿ ಮನ್ಯಾಗ ಇದ್ರೆ ಸಾಕು, ಸುಖವಾಗಿ.
ನೋಡ್ರಿ, ಅಮ್ಮರ ಒಂದೊಂದು ಮಾತು ಮುತ್ತಿನಂಥ ಮಾತುಗಳು. ಯಾಕಪ್ಪ ಅಂದರೆ ಅನುಭವದ ಮಾತುಗಳು. ಅವರು ಒಳ್ಳೆ ಒಳ್ಳೆ ಟಿಪ್ಸ್ ಕೊಟ್ಟಿರ್ತಾರೆ ಈ ಒಂದು ವಿಡಿಯೋದಲ್ಲಿ. ಲೋಕಣ, ಮತ್ತೆ ಫೈನಲ್ ಆಗಿ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಏನೋ ಕಮೆಂಟ್ ಮಾಡಿದ್ರು ಅಣ್ಣ, ಕುರಿಗಳಿಗೆ ಮೆಡಿಸಿನ್ ಮಾಡಿ ಕುರಿಗಳು ಆಡಿಸಿದ್ರೆ ಏನಾದರೂ ಸಮಸ್ಯೆ ಆಗುತ್ತೆ ಅಂತಂದು, ನಿಮ್ಮ ಮನಸ್ಸಿನ ಮಾತು?
ಅಣ್ಣ, ಮೆಡಿಸಿನ್ ಇಲ್ಲಿ ಮಾಡ್ಯಾವಣ, ಮಾಡ್ಯಾವ ಅನ್ನಂಗಿಲ್ಲ. ಮೆಡಿಸಿನ್ ಮಾಡಿ ಎಣ್ಣೆ ಮ್ಯಾಗ ಆಡ್ಸೀನಿ. ಈಗ ಮೆಡಿಸಿನ್ ಮಾಡೋದ್ಬಿಟ್ಟಣ, ಅದು ಕಾಲು ವೀಕ್ ಆಗಿಬಿಡತ್ತಲ್ಲ, ಎಣ್ಣೆ ಮ್ಯಾಗ ಆಡ್ಸಕತ್ತವಣ ಈಗ.
ನೋಡಿ ಸ್ನೇಹಿತರೆ, ಇದು ನಮ್ಮ ಕೆ ಕೆ ಬೇನಹಳ್ಳಿ ಏನೋ ಗ್ರಾಮದಲ್ಲಿರ್ತಕ್ಕಂಥ ಭೂತ ಟಗರಿನ ಒಂದು ಮಾಲೀಕರ ಸಂದರ್ಶನ ಇದಾಗಿರುತ್ತೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.